ಇವತ್ತಿನ ದಿನ ನಾವು ಬೀದರ್ ಜಿಲ್ಲೆ ಹೆಸರುವಾಸಿ ಆಗಿರ್ತಕ್ಕಂಥ bhalki ತಾಲೂಕಿನ ಒಂದು ಸರ್ಕಾರಿ ಆಸ್ಪತ್ರೆ ಮುಂದೆ ನಾವೆಲ್ಲ ನಿಂತಿದ್ವಿ. ಏನಪ್ಪ ಇವತ್ತಿನ ರೀಸನು, ನಾವು ಇವತ್ತು ಒಂದು ಸ್ಟೇ ಇದು ಕೊಡ್ತಾ ಇದ್ದೀವಿ, ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ, ಸರ್ಕಾರಿ ಆಸ್ಪತ್ರೆ ಮುಂದೆ ಹಕ್ಕಿಗಳು, ಸುಮಾರು ಹಕ್ಕಿಗಳು ಬಿದ್ದು ಸಾಯ್ತಾ ಇವೆ. ಆದರೂ ಕೂಡ ಅದು ಬೇರೆ ಈಗಿನ ದಿನದಲ್ಲಿ ಹಕ್ಕಿ ಜ್ವರ ಅಂತ ಎದ್ದು ಕಾಣಿಸ್ತಾ ಇದೆ ಎಲ್ಲ ಕಡೆ. ಇವನ್ ಕರ್ನಾಟಕದ ತುಂಬೆಲ್ಲ ಹಕ್ಕಿ ಜ್ವರ ಸದ್ದು ಮಾಡ್ತಾ ಇದೆ. ಆದರೂ ಕೂಡ ಇಲ್ಲಿನ ಏನು ಅಧಿಕಾರಿಗಳಾಗಲಿ, ಸಚಿವರಾಗಲಿ, ಮತ್ತು ಶಾಸಕರಾಗಲಿ ಇದ್ರ ಬಗ್ಗೆ ಯಾವುದೇ ಥರದ ಒಂದು ಒತ್ತು ಕೊಡ್ತಾ ಇಲ್ಲ. ಈ ಹಿಂದೆ ಕೂಡ ನಾವು ಹಲವಾರು ಸಲ ಸರ್ಕಾರಿ ಆಸ್ಪತ್ರೆ ಬಗ್ಗೆ ನಾವು ಧ್ವನಿಯನ್ನು ಎತ್ತಿದ್ವಿ. ಈ ಥರ ಇದೆ, ಈ ಥರ ಸಮಸ್ಯೆಗಳಿವೆ, ಅದಕ್ಕೆ ಪರಿಹಾರ ಒದಗಿಸ್ಕೊಡಿ ಅಂತ ಸುಮಾರು ಸಲ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೂ ಕೂಡ ಮನವಿ ಪತ್ರ ಕೊಟ್ಟಿದ್ವಿ. ಆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಇಲ್ಲೇ ಪಕ್ಕದಲ್ಲೇ ಇರ್ತಾರೆ, ಆದರೂ ಕೂಡ ಇಲ್ಲಿ ಒಂದು ಸಲನೂ ವಿಸಿಟ್ ಮಾಡೋದಲ್ಲ ಇಲ್ಲಿ. ಈ ಥರ ಆದರೆ ನಿಮ್ಮ ವಿರುದ್ಧ ನಾವು ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಹಾಗೂ ಆಡಳಿತ ಸರ್ಕಾರದ ವಿರುದ್ಧ ಒಂದು ಧ್ವನಿಯನ್ನು ಎತ್ತಿ ನಾವು ಇದಕ್ಕೆ ಸಮಸ್ಯೆಗೆ ಪರಿಹಾರ ಏನು ಬೇಕು ಅದನ್ನು ಮಾಡೋಕ್ಕೆ ನಾವು ರೆಡಿ ಇದೀವಿ ಅಂತ.